ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ, ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಆನಂದ್ ಅವರು ಪರ್ಸನಲ್ ಅಕೌಂಟ್ ಕೂಡ ಸೀಸ್ ಮಾಡಿರೋದ್ರಿಂದ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನಾನಂತೂ ಅನ್ಕೊಂಡೇ ಇರ್ಲಿಲ್ಲ ಅಂತ ಅಪರ್ಣ ಮುಂದೆ ಹೇಳ್ತಾರೆ. ಆಗ ಅಪರ್ಣ, ಅದಕ್ಕೆ ಹೇಳೋದು ದುಡಿಯೋನಿಗೆ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗೋದು ಅಂತ, ಅಷ್ಟಕ್ಕೂ ಕೂತು ತಿನ್ನೋರಿಗೆ ಕುಡಿಕೆ ಒಂದಿದ್ರೂ ಸಹ ಸಾಲಲ್ಲ ಅಂತ ಹೇಳ್ತಾರೆ. ಗೊತ್ತಾ, ಇಂಥವರಿಗೆ ಕುಡಿಕೆ ಅಲ್ಲ, ಕೊಪ್ಪರಿಗೆ ಎಷ್ಟಿದ್ರೂ ಕೂಡ ಸಾಲೋದಿಲ್ಲ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಹೌದು, ಕೂಡಿಟ್ಟಿರೋದು ಯಾರೋ ಆದ್ರೆ ಇಲ್ಲಿ ದರ್ಬಾರ್ ಮಾಡ್ತಿರೋರೇ ಬೇರೆಯವರಾಗಿ ಹೋಗಿದ್ದಾರೆ. ಸ್ವಂತವಾಗಂತೂ ಏನು ಮಾಡೋಕೆ ಬರೋದಿಲ್ಲ, ಅಟ್ಲೀಸ್ಟ್ ಇನ್ನೊಬ್ಬರು ಮಾಡಿಟ್ಟಿರೋ ಆಸ್ತಿನ ಕಾಪಾಡಿಕೊಳ್ಳೋಕೆ ಬರೋದಿಲ್ಲ ಅಂತಂದ್ರೆ ಇಂಥವರಿಗೆ ಏನಂತಾನೇ ಹೇಳಬೇಕು. ನನಗಂತೂ ತಲೆ ಕೆಟ್ಟು ಹೋಗಿದೆ. ನನಗೆ ಟೆನ್ಷನ್ ಆಗಿರೋದು ಈ ವಿಷಯಕ್ಕಲ್ಲ, ಬ್ಯಾಂಕ್ ಅವರು ಗೌತಮ್ನ ಕರೆಸಿ ಮಾತನಾಡಿಸಿ, ಇಲ್ಲ ಅಂತಂದ್ರೆ ಲೋನ್ನ ಕ್ಲಿಯರ್ ಮಾಡಿ ಅಂತ ಹೇಳಿದ್ದಾರಂತೆ. ಅದನ್ನ ಮನಸ್ಸಿಗೆ ಹಚ್ಚಿಕೊಂಡು ಆ ಜಯದೇವ್ ಏನಾದ್ರೂ ಮತ್ತೆ ಗೆಳೆಯನ ಹಿಂದೆ ಬಿದ್ದು ಸೈನ್ ಗೀನು ಅಂತ ಹೇಳಿ ಅವನ ನೆಮ್ಮದಿನ ಹಾಳು ಮಾಡಿ ಬಿಡ್ತಾನೆ ಅಂತ ನನಗೆ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಅಪರ್ಣ, ಆನಂದ್, ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ದೀಯಾ? ಒಂದು ಕೆಲಸ ಮಾಡು, ನಡೆದಿರೋ ವಿಷಯವನ್ನೆಲ್ಲ ಹೇಳಿ ಗೌತಮ್ಗೆ ಸ್ವಲ್ಪ ಹುಷಾರಾಗಿರೋ ಅಂತ ಕೇಳಿದ್ರೆ ಸಾಕಲ್ವಾ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಹಾಗೆ ಮಾಡಿದ್ರೆ ತಾನು ಕಟ್ಟಿ ಬೆಳೆಸಿರೋ ಸಾಮ್ರಾಜ್ಯಕ್ಕೆ ಇಂಥ ದುಸ್ಥಿತಿ ಬಂದಿದೆಯಾ ಅಂತ ಮನೆಯವರು ಮಾಡಿರೋದನ್ನೆಲ್ಲ ಮರೆತು ಮತ್ತೆ ಹೋಗಿ ತಲೆ ಕೊಟ್ಟು ಬಿಡ್ತಾನೆ. ಇನ್ನ ಅತ್ತಿಗೆಗೆ ಏನಾದ್ರೂ ಈ ವಿಷಯ ಹೇಳಿದ್ರೆ ಅದು ಬೇರೆ ತರನೇ ಆಗ್ಬಿಡುತ್ತೆ. ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಆಗ ಅಪರ್ಣ, ಆನಂದ್, ನೀನು ಜಾಸ್ತಿ ಯೋಚನೆ ಮಾಡಕ್ಕೆ ಹೋಗ್ಬೇಡ, ಒಂದು ಕೆಲಸ ಮಾಡು, ಮಲ್ಲಿಗಾದ್ರೂ ವಿಷಯನ ತಿಳಿಸು, ಉಳಿದಿದ್ದನ್ನೆಲ್ಲ ಅವಳೇ ನೋಡ್ಕೊಂತಾಳೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಒಳ್ಳೆ ಐಡಿಯಾನೇ ಕೊಟ್ಟೆ ಚಿನ್ನ ಅಂತ ಹೇಳಿ ಮಲ್ಲಿ ನಂಬರ್ಗೆ ಕಾಲ್ ಮಾಡ್ತಾರೆ. Not reachable ಅಂತ ಬರುತ್ತೆ. ಆಗ ಅಪರ್ಣ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡು, ಕಾಲ್ ಕನೆಕ್ಟ್ ಆದ್ರೂ ಆಗಬಹುದು ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಅಪ್ಪು, ಮಮ್ಮಿ, ನಾನು ಹೋಮ್ ವರ್ಕ್ ಎಲ್ಲ ಸರಿಯಾಗಿ ಮಾಡಿದ್ದೀನಿ, ಒಂದು ಸರಿ ಬೇಕಾದ್ರೆ ಚೆಕ್ ಮಾಡಿ ಅಂತ ಹೇಳಿ ಬುಕ್ಸ್ ನ ತಂದು ಭೂಮಿ ಕೈಲಿ ಕೊಡ್ತಾರೆ. ಆದ್ರೆ ನಾನು ಹೇಳ್ತೀನಿ ಇರು ಅಂತ ಹೇಳಿ ಅವರು ಒಂದು ಸರಿ ನೋಡಿ ಎಲ್ಲ ಸರಿಯಾಗಿ ಮಾಡಿದ್ದೀಯಾ, ವೆರಿ ಗುಡ್ ಅಂತ ಹೇಳ್ತಾರೆ. ಆಗ ಅಪ್ಪು, ಮಮ್ಮಿ, ಈಗಲಾದ್ರೂ ನಾನು ಆಟ ಆಡಕ್ಕೆ ಹೋಗಬಹುದಾ ಅಂತ ಕೇಳ್ತಾರೆ. ಆಗ ಭೂಮಿ, ಬೇಡ ಬೇಡ, ಸುಮ್ನೆ ಕುತ್ಕೊಂಡು ಹೋಗಿ ಓದ್ಕೋ ಅಂತ ಹೇಳ್ತಾರೆ. ಆಗ ಪ್ಲೀಸ್ ಮಮ್ಮಿ, ಇಷ್ಟೊತ್ತು ಓದಿದ್ದೀನಿ ಅಲ್ವಾ, ಆಟ ಆಡಕ್ಕೆ ಹೋಗ್ತೀನಿ, ಅಪ್ಪು ರಿಕ್ವೆಸ್ಟ್ ಮಾಡ್ಕೊಂತಾನೆ ಇರ್ತಾನೆ. ಆಗ ಭೂಮಿ, ಇತ್ತೀಚೆಗೆ ನೀನು ಮನೇಲಿ ಇರಲ್ಲ ಅಂತ, ಎಕ್ಸಾಮ್ ಬೇರೆ ಹತ್ರ ಬರ್ತಿದೆ, ಸುಮ್ನೆ ಓದ್ಕೊ ಹೋಗು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅಪ್ಪು ಹೋಗಿ ಸೋಫಾ ಮೇಲೆ ಕುತ್ಕೊಂಡು ಉಲ್ಟಾ ಬುಕ್ ನ ಇಟ್ಕೊಂಡು ಹಾಗೆ ನೋಡ್ತಿರ್ತಾನೆ. ಆಗ ಭೂಮಿಕಾ, ಆಕಾಶ್ ಸರ್.
ನೀವು ಏನ್ ಮಾಡ್ತಿದ್ದೀರಾ, ಓದ್ಕೊಂತಿದ್ದೀರಾ ಅಂತ ಕೇಳ್ತಾರೆ. ಹೌದು ಮಮ್ಮಿ ಅಂತ ಆಕಾಶ್ ಹೇಳ್ತಾನೆ. ಆಗ ಭೂಮಿಕಾ ಬುಕ್ಸ್ ನ ಸರಿ ಮಾಡಿ ಹೀಗೆ ಓದ್ಕೊಂಡ್ರೆ ಮಾತ್ರ ತಲೆಗೆ ಹೋಗೋದು. ನೋಡು ಅಪ್ಪು, ಎಕ್ಸಾಮ್ ಹತ್ರ ಬರ್ತಿದೆ, ನೀನು ಗಮನ ಇಟ್ಟು ಓದಿ ಎಕ್ಸಾಮ್ ನ ಚೆನ್ನಾಗಿ ಬರಿಬೇಕು ಅಂದ್ರೆ ಚೆನ್ನಾಗಿ ಓದ್ಬೇಕು, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಸರಿ ಮಮ್ಮಿ ಅಂತ ಹೇಳಿ ಆಕಾಶ್ ಸುಮ್ನಾಗ್ತಾನೆ. ಆಗ ಭೂಮಿಕಾ, ಮಲ್ಲಿ ನಾಳೆ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವ ಇದೆ, ಅಲ್ಲಿಗೆ ಹೋಗಬೇಕು, ಏನು ಕೆಲಸ ಇಟ್ಕೋಬೇಡ, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮಲ್ಲಿ ಹೇಳ್ತಾರೆ. ಹಾಗೇನೆ ಮತ್ತೆ ಭೂಮಿಕಾ ಅಡಿಗೆ ಮನೆಗೆ ಹೋದ ಮೇಲೆ ಚಿಕ್ಕಿ, ಏನಾಗ್ತಿದೆ ಇಲ್ಲಿ, ಯಾಕೆ ಮಮ್ಮಿ ನನ್ನ ಆಟ ಆಡಕ್ಕೆ ಕಳಿಸ್ತಿಲ್ಲ ನಿನ್ನೆಯಿಂದ ಅಂತ ಅಪ್ಪು ಕೇಳ್ತಾನೆ. ಆಗ ನನಗೆ ಗೊತ್ತಿಲ್ಲ, ನೀನೇ ಬೇಕಾದ್ರೆ ಕೇಳ್ ಹೋಗು ಅಂತ ಮಲ್ಲಿ ಹೇಳ್ತಾರೆ. ಅಯ್ಯೋ ಬೇಡಪ್ಪ, ನಾನ್ ಓದ್ಕೊಂತೀನಿ ಅಂತ ಅಪ್ಪು ಸಹ ಓದ್ಕೊಂತಿರ್ತಾನೆ. ಹಾಗೇನೆ ಮತ್ತೆ ಇಲ್ಲಿ ಗೌತಮ್ ಅವರು ಮನೆ ಆಚೆ ಬೇಜಾರಿಂದ ನಿಂತಿರೋದು ನೋಡಿ ಮಿಂಚು ಒಳಗಡೆಯಿಂದ ಬಂದು, ಪಪ್ಪ ಯಾಕ್ ಪಪ್ಪ ನೀವು ಯಾವಾಗ್ಲೂ ಬೇಜಾರಲ್ಲಿ ಇರ್ತೀರಾ, ಮುಂಚೆ ಎಲ್ಲ ಹೀಗೆ ಇರ್ತಿರ್ಲಿಲ್ಲ, ಬೇಜಾರಾಗಿದ್ರು ಕೂಡ ಸ್ವಲ್ಪ ಹೊತ್ತು ಅಷ್ಟೇ, ಆಮೇಲೆ ಸ್ಮೈಲ್ ಮಾಡ್ತಿದ್ರಿ, ಆದ್ರೆ ಇವಾಗ ಸ್ಮೈಲೇ ಮಾಡ್ತಿಲ್ವಲ್ಲ, ಯಾಕೆ ಹೀಗೆ ಅಂತ ಕೇಳ್ತಾಳೆ. ಆಗ ಗೌತಮ್ ಅವರು ಆ ರೀತಿ ಏನಿಲ್ಲ ಪುಟಿ, ನಾನು ಆರಾಮವಾಗೇ ಇದ್ದೀನಿ ಅಂತ ಹೇಳ್ತಾರೆ. ಆಗ ಮಿಂಚು, ಇಲ್ಲ ಪಪ್ಪ, ನೀವು ಸುಳ್ಳು ಹೇಳ್ತಿದ್ದೀರಾ, ನಿಮ್ಮ ಮುಖದಲ್ಲಿ ಸ್ಮೈಲೇ ಇಲ್ಲ ಗೊತ್ತಾ, ನಾನು ಈಗಲೇ ಹೋಗಿ ಆಕಾಶ್ನ ಕರ್ಕೊಂಡ್ ಬರ್ತೀನಿ, ಅವಾಗ ಅವನು ನೀವು ನಗೋ ತರ ಮಾಡ್ತಾನೆ ಇರಿ ಅಂತ ಹೇಳಿ ಸ್ವಲ್ಪ ಮುಂದೆ ಹೋಗ್ತಾಳೆ. ಆಗ ಗೌತಮ್ ಅವರು, ಬೇಡ ಪುಟ್ಟಿ, ನೀನು ಹೋಗಿ ಅವನನ್ನ ಕರಿತೀಯ, ಅವನು ಇಲ್ಲಿಗೆ ಬಂದ್ರೆ ಓದೋದಕ್ಕೆ ಡಿಸ್ಟರ್ಬ್ ಆಗುತ್ತೆ, ಕಾನ್ಸಂಟ್ರೇಟ್ ಮಾಡಕ್ಕೆ ಆಗಲ್ಲ, ಹಾಗೇನೆ ಮತ್ತೆ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಕಮ್ಮಿ ಬಂತು ಅಂತ ಅವರ ಅಮ್ಮ ಬಂದು ನಿನ್ನನ್ನ ಬ್ಲೇಮ್ ಮಾಡಿದ್ರೆ ಅವಾಗ ಏನ್ ಮಾಡ್ತೀಯಾ, ಏನಂತ ಉತ್ತರ ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಮಿಂಚು, ಹಾಗೆಲ್ಲ ಏನಾಗಲ್ಲ ಪಪ್ಪ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಅವ್ರು ಏನಾದ್ರೂ ಬಂದು ನನ್ನ ಮಗ ಕಮ್ಮಿ ಮಾರ್ಕ್ಸ್ ತಗೊಂಡಿದ್ದಕ್ಕೆ ನೀನೇ ಕಾರಣ ಅಂತ ಹೇಳಿದ್ರೆ ಅವಾಗ ಏನು ಮಾಡ್ತೀಯಾ, ಅದಕ್ಕೆ ನೀನು ಅಪ್ಪನ ಕರೆಯೋದು ಏನು ಬೇಕಾಗಿಲ್ಲ, ಬೇಕಾದ್ರೆ ಬೇರೆ ಮಕ್ಕಳ ಜೊತೆ ಹೋಗಿ ಆಟ ಆಡ್ಕೋ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಹಾಗೇನೆ ಮಿಂಚು ಮತ್ತೆ ವಟಾರದಲ್ಲಿ ಹುಡುಗರು ಆಟ ಆಡ್ತಿರ್ತಾರೆ. ನೋಡಿ, ನಾವೆಲ್ಲರೂ ಕೂಡ ಆಟ ಆಡಕ್ಕೆ ಬಂದಿದ್ದೀವಿ, ಆದ್ರೆ ಆಕಾಶ್ ಹತ್ರನೇ ಬ್ಯಾಟು ಬಾಲು ಎಲ್ಲ ಇರೋದು, ಅವನೇ ಬಂದಿಲ್ಲ ಅಂದ್ರೆ ಆಟ ಆಡಕ್ಕೆ ಆಗಲ್ಲ. ಒಂದು ಕೆಲಸ ಮಾಡೋಣ, ನಾವೆಲ್ಲ ಹೋಗಿ ಮ್ಯಾಮ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಅವಾಗ ಅವರು ಕಳಿಸ್ತಾರೆ ಅಂತ ಹೇಳಿ ಹುಡುಗರೆಲ್ಲ ಡೈರೆಕ್ಟ್ ಆಗಿ ಭೂಮಿಕಾ ಅವರ ಮನೆಗೆ ಹೋಗ್ತಾರೆ. ಹಾಗೇನೆ ಮತ್ತೆ ಅಪ್ಪು ಓದ್ತಾ ಕೂತಿರೋದು ನೋಡಿ ಆಕಾಶ್ ಆಟ ಆಡಕ್ಕೆ ಬಾರೋ ಅಂತ ಮಿಂಚು ಕರಿತಾಳೆ. ಆಗ ಅಪ್ಪು, ಮಿಂಚು ಅಮ್ಮ ಬಿಡ್ತಿಲ್ಲ, ನಾನೇನ್ ಮಾಡ್ಲಿ ಅಂತ ಹೇಳ್ತಾನೆ. ಆಗ ನಾನೇ ಕೇಳ್ತೀನಿ ಇರು ಅಂತ ಹೇಳಿ ಮಿಂಚು ಮ್ಯಾಮ್ ಮ್ಯಾಮ್ ಅಂತ ಕೂಗ್ತಾಳೆ. ಆಗ ಭೂಮಿಕಾ ಅವರು, ಅರೇ ಮಿಂಚು, ಇದೇನಿದು ಗ್ಯಾಂಗ್ ಸಮೇತ ಬಂದ್ಬಿಟ್ಟಿದ್ದೀರಾ, ಏನ್ ವಿಷಯ ಅಂತ ಕೇಳ್ತಾರೆ. ಆಗ ಮಿಂಚು, ಏನಿಲ್ಲ ಮ್ಯಾಮ್, ನಾವೆಲ್ಲರೂ ಕೂಡ ಆಟ ಆಡ್ಬೇಕು ಅಂತ ಡಿಸೈಡ್ ಮಾಡಿದ್ವಿ, ಆದ್ರೆ ಆಕಾಶ್ ಬರ್ಲಿಲ್ಲ, ಬ್ಯಾಟು ಬಾಲ್ ಇರೋದೆಲ್ಲ ಅವನ ಹತ್ರನೇ ಅಲ್ವಾ, ಅದಕ್ಕೆ ಸ್ವಲ್ಪ ಹೊತ್ತು ಮಾತ್ರ ಅವನನ್ನ ಕಳಿಸಿಕೊಡಿ ಮ್ಯಾಮ್ ಅಂತ ಕೇಳ್ತಾಳೆ. ಆಗ ಭೂಮಿಕಾ, ಬೇಡ ಮಿಂಚು, ಎಕ್ಸಾಮ್ಸ್ ಬೇರೆ ಇನ್ನು ಹತ್ರ ಬರ್ತಿದೆ ಅಲ್ವಾ, ಅದಕ್ಕೆ ಆಟ ಆಡೋಕೆ ಹೋಗೋದೇನು ಬೇಡ, ಓದ್ಕೋ ಅಂತ ನಾನೇ ಹೇಳಿದ್ದೀನಿ, ಬೇಕಾದ್ರೆ ನೀವು ಹೋಗಿ ಆಟ ಆಡಿ ಅಂತ ಹೇಳ್ತಾರೆ. ಆಗ ಮಿಂಚು, ಹಾಗಲ್ಲ ಮ್ಯಾಮ್, ಯಾವಾಗ್ಲೂ ಓದ್ತಿದ್ರೆ ಬೋರ್ ಆಗುತ್ತೆ ಅಲ್ವಾ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದ್ರೆ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ, ಅವಾಗ ಏನೇ ಓದಿದ್ರು ಕೂಡ ಪಟಾಪಟ್ ಅಂತ ತಲೆಗೆ ಹೋಗುತ್ತೆ, ಅದಕ್ಕೆ ma'am just half an hour ಅಷ್ಟೇ, ಆಟ ಆಡಿದ ತಕ್ಷಣ ಆಕಾಶ್ ಮನೆಗೆ ಬಂದು ಬಿಡ್ತಾನೆ, ಪ್ಲೀಸ್ ಕಳಿಸಿಕೊಡಿ ಮ್ಯಾಮ್ ಅಂತ ಕೇಳ್ಕೊಂತಾಳೆ. ಆಗ ಭೂಮಿಕಾ ಅವರು, ಈಗೇನು ನಿಮಗೆ ಬ್ಯಾಟು ಬಾಲ್ ತಾನೇ ಬೇಕಾಗಿರೋದು, ನಾನ್ ಬೇಕಾದ್ರೆ ಅದನ್ನ ಕೂಡ ಕೊಡ್ತೀನಿ, ನೀವು ಹೋಗಿ ಆಟ ಆಡ್ಕೊಳ್ಳಿ, ಅಪ್ಪು ಓದ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮಿಂಚು, ಪರವಾಗಿಲ್ಲ ಬಿಡಿ ಮ್ಯಾಮ್, ಆಕಾಶ್ ಬಂದಿದ್ರೆ ಚೆನ್ನಾಗಿರ್ತಿತ್ತು, ನಾವು ಕೂಡ ಆಟ ಆಡಲ್ಲ, ನಡೀರೋ ಹೋಗೋಣ ಅಂತ ಮಿಂಚು ಹೇಳ್ತಾಳೆ. ಆಗ ಭೂಮಿಕಾ, ಮಿಂಚು ಒಂದು ನಿಮಿಷ, ಇವಾಗ ಏನು ಆಟ ಆಡಕ್ಕೆ ಅಪ್ಪು ಕೂಡ ಬರ್ಬೇಕಲ್ವಾ, ಅಪ್ಪು ಹಾಫ್ ಅನ್ ಅವರ್ ಅಷ್ಟೇ, ಹೋಗಿ ಆಟ ಆಡಿಕೊಂಡು ಬೇರೆ ಎಲ್ಲೂ ಹೋಗದೆ ನೇರವಾಗಿ ಮನೆಗೆ ಬರಬೇಕು, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಆಗ ಅಪ್ಪು, thanks mummy, ಆದ್ರೆ ಹಾಫ್ ಅನ್ ಅವರ್ ಸಾಕಾಗೋದಿಲ್ಲ, 1 ಅವರ್ ಆಟ ಆಡಕ್ಕೆ ಟೈಮ್ ಕೊಡು ಮಮ್ಮಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂತಾನೆ. ಆಗ ಭೂಮಿಕಾ ಅವರು, ಹಾಫ್ ಅನ್ ಅವರ್ ಅಷ್ಟೇ, ಹೋಗೋದಿದ್ರೆ ಹೋಗು, ಇಲ್ಲ ಅಂತಂದ್ರೆ ಕುತ್ಕೊಂಡು ಓದ್ಕೋ ಅಂತ ಹೇಳ್ತಾರೆ. ಆಗ ಅಪ್ಪು, ಬೇಡ ಮಮ್ಮಿ, ಹಾಫ್ ಅನ್ ಅವರ್ ತುಂಬಾ ಆಯ್ತು, ಬಾಯ್ ಮಮ್ಮಿ ಅಂತ ಹೇಳಿ ಹುಡುಗರನ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಹಾಗೇನೆ ಮತ್ತೆ ಇಲ್ಲಿ ಜೇಡಿ ಚೆನ್ನಾಗಿ ಡ್ರಿಂಕ್ಸ್ ಮಾಡಿ ದಿಯಾ ಜೊತೆ ಮಾತನಾಡ್ತಾ ಇರ್ತಾರೆ. ಬೇಬಿ, ಮನುಷ್ಯನಿಗೆ ತುಂಬಾ ಆಸೆ ಕನಸು ಇರುತ್ತೆ, ಆದ್ರೆ ಅದು ಯಾವುದನ್ನು ಕೂಡ ದೇವರು ಈಡೇರಿಸಲ್ಲ. ನನ್ನ ವಿಷಯದಲ್ಲಿ ಆಸೆ ಕನಸು ಈಡೇರದೇ ಇರೋದಕ್ಕೆ ಮುಖ್ಯವಾದ ಕಾರಣ ಏನು ಗೊತ್ತಾ? ಈ ಬ್ಲಡಿ ದಿವಾನ್ ಫ್ಯಾಮಿಲಿ. ಮತ್ತೆ ಮತ್ತೆ ನನಗೆ ಜೀವನದಲ್ಲಿ ತುಂಬಾ ಪ್ರಾಬ್ಲಮ್ಸ್ ಬಂದಾಗ ನೆನಪಾಗೋದು ಯಾರು ಗೊತ್ತಾ? ಆ ಬ್ಲಡಿ ಮಲ್ಲಿ. ನನಗೆ ಮೋಸ ಮಾಡಿ ನನ್ನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡಲ್ಲ ಅವಳೇ ನನಗೆ ನೆನಪಾಗೋದು. ಇನ್ನು ನನ್ನ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಇದ್ದಾರಲ್ಲ, ಅದರಲ್ಲಿ ಪಾರ್ಥನಿಗೆ ಎಲ್ಲಾ ವಿಷಯ ಗೊತ್ತು, ಆದರೆ ಅವನು ನನಗೆ ಏನೂ ಕೂಡ ಹೇಳಲ್ಲ. ಹಾಗೇನೆ ಮತ್ತೆ ಅವನು ನನಗೆ ಊಟ ಹಾಕಲ್ಲ. ಇನ್ನು ಮಹಿ ಹತ್ರ ಮಾತಾಡೋಣ ಅಂತ ಹೋದ್ರೆ ಅವಳು ಮನೆಯಿಂದ ಆಚೆ ಹಾಕ್ತಾಳೆ. ಇನ್ನ ಇರೋದು ಅಶ್ವಿನಿ, ಅವಳು ಫಾರಿನ್ ನಲ್ಲಿ ಸೆಟಲ್ ಆಗಿದ್ದಾಳೆ. ನನ್ನಂತ ಒಬ್ಬ ಅಣ್ಣ ಇದ್ದಾನೆ ಅನ್ನೋದೇ ಅವಳಿಗೆ ಮರೆತು ಹೋಗಿರುತ್ತೆ. ಬೇಬಿ, ಮತ್ತೆ ಉಳಿದಿರೋದು ಇನ್ನಿಬ್ಬರು, ಒಂದು ಶಕುನಿ ಮಾವ, ಇನ್ನೊಂದು ನಮ್ಮಮ್ಮ. ಶಕುನಿ ಮಾವ ಯಾವಾಗ ಯಾರ ಕಡೆ ಇರ್ತಾನೆ ಅಂತ ಹೇಳಕ್ಕೆ ಆಗಲ್ಲ, ಯಾವಾಗ ಯಾವ ಪಕ್ಷ ಬೇಕಾದ್ರೂ ಬದಲಾಯಿಸ್ತಾನೆ, ಅವನ ಕತೆ ಹೀಗೆ. ಇನ್ನ ನಮ್ಮಮ್ಮ ಶಾಕುಂತಲ, ಅವಳೇ ನನಗೆ ಎಲ್ಲ ಇದ್ದಿದ್ದು, ನನಗೆ ಅವಳೊಬ್ಬಳೇ. ಆದ್ರೆ ಅವಳಿಗೆ ನಾನು ಬೇಕಾಗಿಲ್ಲ, ಅವಳಿಗೆ ಆ ಕ್ಲಬ್ ಬೇಕು. ಯಾವಾಗ್ಲೂ ಹೋಗ್ತಾಳೆ, ಏಸು ರೂಮಲ್ಲಿ ಕುತ್ಕೊಂಡು ದುಡ್ಡನ್ನ ಕಳ್ಕೊಂಡು ಬರ್ತಾಳೆ. ಇನ್ನು ನನಗೆ ಅಣ್ಣ ಅಂತ ಅನ್ನಿಸ್ಕೊಂಡಿರೋ ಬ್ಲಡಿ ಗೌತಮ್ ದಿವಾನ್ ಇದ್ದಾನೆ. ಮಾಡೋದೆಲ್ಲ ಮಾಡ್ಬಿಟ್ಟು ಎಲ್ಲ ನನ್ನ ತಲೆಗೆ ಕಟ್ಟಿ ಪರಾರಿಯಾಗಿದ್ದಾನೆ. ನನಗೆ ಅಂತ ಯಾರು ಇಲ್ಲ ಬೇಬಿ, ನಾನು ಒಂಟಿ ಫ್ಯಾಮಿಲಿ ಅಂತ ಬಿಟ್ರೆ ನನಗೆ ಅಂತ ಇರೋದು ನೀನೊಬ್ಬಳೆ, ನೀನು ಯಾವಾಗ ಬಿಟ್ಟು ಹೋಗ್ತೀಯೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ದಿಯಾ ಜೈ ಅಂತ ಹೇಳ್ತಾರೆ. ಬೇಬಿ, ನಾನು ತಪ್ಪು ಹೇಳಿದ್ನಾ, ತಪ್ಪಾಗಿ ಹೇಳಿದ್ರೆ ಸಾರಿ ಅಂತ ಹೇಳಿ ಜೇಡಿ ಅಲ್ಲಿಂದ ಹೋಗ್ತಾರೆ. ಆಗ ದಿಯಾ ಕರೆಕ್ಟ್ ಆಗಿ ಹೇಳಿದ್ಯಾ ಜೈ ನೀನು ಅಂತ ಯೋಚನೆ ಮಾಡ್ತಾ ನಗ್ತಾ ಇರ್ತಾರೆ. ಹಾಗೇನೆ ಮತ್ತೊಂದು ಕಡೆ ಗೌತಮ್ ಆನಂದ್ ಇಬ್ಬರು ಕೂಡ ಮಾತನಾಡ್ತಾ ಇರ್ತಾರೆ. ಗೌತಮ್ ಅವರು ನಡೆದಿದ್ದ ಎಲ್ಲಾ ವಿಷಯನೂ ಆನಂದ್ ಅವರಿಗೆ ಹೇಳ್ತಾರೆ. ಗೆಳೆಯ, ಏನೋ ಹೀಗಾಗೋಯ್ತು, ನೀನು ಅದಕ್ಕೆ ಬಾಲ್ಕನಿಯಲ್ಲಿ ನಿಂತ್ಕೊಂಡು ಕಣ್ ಸನ್ನೆಯಲ್ಲೇ ಮಾತನಾಡ್ಕೊಂತೀರಾ, ಆಮೇಲೆ ಇಬ್ಬರ ಮಧ್ಯೆ ಪ್ರೀತಿ ಶುರುವಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲಿ ಎಲ್ಲದೂ ಕೂಡ ಕೋಪದ ಸ್ಟಾಪ್ ಬಿತ್ತಲ್ಲ, ಅತ್ತಿಗೆ ನಿನ್ನ ಕಂಡರೆ ಆಗಲ್ಲ, ನಿನ್ನ ಜೊತೆ ಮಾತನಾಡಲ್ಲ, ಆದ್ರೆ ಆಕಾಶ್ನ ಯಾಕೋ ಅವಾಯ್ಡ್ ಮಾಡ್ಬೇಕು, ಅವರು ತಪ್ಪು ಮಾಡ್ತಾ ಇದ್ದಾರೆ, ಅವರು ಹೀಗೆ ಮಾಡಬಾರದಾಗಿತ್ತು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಇಲ್ಲ ಕಣೋ, ಅವರು ಮಾಡ್ತಾ ಇರೋದು ಸರಿಯಾಗೇ ಇದೆ, ಆಕಾಶ್ನಿಂದ ನನ್ನ ಸತ್ಯನ ಮುಚ್ಚಿಟ್ಟಿದ್ದಾರೆ, ನಾವಿಬ್ಬರು ಕ್ಲೋಸ್ ಆಗ್ತಾ ಯಾವುದೋ ಒಂದು ಮೂಮೆಂಟ್ ಅಲ್ಲಿ ಸತ್ಯ ಗೊತ್ತಾದ್ರೆ ಭೂಮಿಕಾ ಅವರು ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗುತ್ತೆ, ಅದಕ್ಕೆ ಅವರು ಹಾಗೆ ಮಾಡಿದ್ದು, ಅದಕ್ಕೆ ನಾನು ಅವನನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಆನಂದ್ ಅವರು ಇಲ್ಲ ಗೆಳೆಯ, ನೀನು ತಪ್ಪು ಮಾಡ್ತಾ ಇದೀಯಾ, ನೀನು ಹೀಗೆ ಅವಾಯ್ಡ್ ಮಾಡ್ತಾ ಹೋದ್ರೆ ಅವನು ನಿನ್ನ ಹೇಟ್ ಮಾಡೋದಕ್ಕೆ ಶುರು ಮಾಡ್ತಾನೆ, ಹಾಗೇನೆ ಮತ್ತೆ ನೀನೇ ಅವನಿಗೆ ಹತ್ತಿರ ಆಗ್ಬೇಕು ಅಂದ್ರೂ ಕೂಡ ಆಗೋದಿಲ್ಲ, ನೀನು ಮಕ್ಕಳ ವಿಷಯದಲ್ಲಿ ನಡ್ಕೊಂತಾ ಇರೋದು ತಪ್ಪು, ಇದನ್ನ ಹೀಗೆ ಬಿಡಬಾರದು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಮತ್ತೆ ಏನು ಮಾಡಕ್ಕೆ ಆಗುತ್ತೆ ನಾನು ಅಂತ ಹೇಳ್ತಾರೆ. ಆಗ ಆನಂದ್ ಅವರು ನನ್ನ ಹತ್ರ ಒಂದು ಐಡಿಯಾ ಇದೆ, ಹೇಳಿದ್ರೆ ಬೈಬಾರ್ದು ಅಂತ ಹೇಳ್ತಾರೆ. ಸರಿ ಏನು ಹೇಳು ಅಂತ ಗೌತಮ್ ಅವರು ಕೇಳ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಅಪ್ಪು ಮಿಂಚು ಮಾತನಾಡ್ತಾ ಇರ್ತಾರೆ. ಈ ಆಕಾಶ್ ನನಗೆ ಏನಾಗಿದೆ, ಯಾಕೆ ಇತ್ತೀಚೆಗೆ ಮನೆ ಕಡೆ ಬರ್ತಾ ಇಲ್ಲ, ನಾನು ಹೋಗಿ ನಿನ್ನ ಕರ್ಕೊಂಡ್ ಬರ್ತೀನಿ ಅಂದ್ರೆ ಪಪ್ಪ ಕೂಡ ಬೇಡ, ಪದೇ ಪದೇ ಹೋಗಿ ಡಿಸ್ಟರ್ಬ್ ಮಾಡ್ಬೇಡ ಅಂತೆಲ್ಲ ಹೇಳ್ತಿದ್ದಾರೆ ಕಣೋ ಅಂತ ಹೇಳ್ತಾರೆ. ಹೌದಾ, ಮಮ್ಮಿನೂ ಹಾಗೆ ಹೇಳ್ತಾ ಇದ್ದಾರೆ, ಯಾಕೆ ಅಂತಾನೆ ಗೊತ್ತಾಗ್ತಿಲ್ಲ, ನೀನು ಎಲ್ಲೂ ಹೋಗ್ಬೇಡ, ಅವರಿಗೆ ತೊಂದರೆ ಕೊಡ್ಬೇಡ, ಓದು ಅಂತ ಹೇಳ್ತಾ ಇರ್ತಾರೆ. ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ, ನನಗಂತೂ ತುಂಬಾನೇ ಬೋರ್ ಆಗಿದೆ, ನಾನು ಕ್ಲಾಸ್ ರೂಮ್ ಅಲ್ಲಿ ಇದ್ದೀನಾ ಮನೇಲಿ ಇದ್ದೀನಾ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಏನೋ ಹೇಳ್ತಿದ್ದೀಯಾ, ನೀನು ಚೆನ್ನಾಗಿ ಓದ್ತಾ ಇಲ್ವಾ, ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇಲ್ವಾ, ಎಲ್ಲ ಚೆನ್ನಾಗಿ ತೆಗಿತಾ ಇದ್ಯಾ, ಆದ್ರೂ ಕೂಡ ನಿಮ್ಮ ಅಮ್ಮ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ಇಷ್ಟೊಂದು ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ, ಇರ್ಲಿ ಬಿಡು, ನೀನು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಇದರ ಬಗ್ಗೆ ನಾವು ಆಮೇಲೆ ಯೋಚನೆ ಮಾಡೋಣ, ನಾವು ಏನಂತ ಕ್ರ್ಯಾಕ್ ಮಾಡೋಣ, ಟ್ರ್ಯಾಕ್ ಮಾಡೋಣ ಅಂತ ಹೇಳ್ತಾರೆ. ಹೌದು, ಮೊದಲು ಟ್ರ್ಯಾಕ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ನಾವು ಟ್ರ್ಯಾಕ್ ಆಗ್ಬಿಡ್ತೀವಿ ಅಂತ ಅಷ್ಟೇ ಅಂತ. ಮತ್ತೆ ಮಿಂಚು ಇನ್ನೊಂದು ವಿಷಯ, ಅಪ್ಪ ಅಮ್ಮನ ಬಗ್ಗೆ ನಮಗೆ ಸತ್ಯ ಗೊತ್ತಾಗಿದೆಯಲ್ಲ, ಅದನ್ನ ನಾವು ಯಾರಿಗೂ ಕೂಡ ಹೇಳೋದು ಬೇಡ, ಅದು ಸೀಕ್ರೆಟ್ ಆಗೇ ಇರಲಿ, ಅವರಿಬ್ಬರನ್ನ ಒಂದು ಮಾಡ್ಬೇಕು ಅಂತ ಅನ್ಕೊಂಡ್ವಿ, ಆದ್ರೆ ಅದು ಆಗ್ತಾ ಇಲ್ಲ, ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಮಿಂಚು ಹೌದು ಕಣೋ, ನನಗೂ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ನಮ್ಮ ಪಪ್ಪ ನನ್ನ ಜೊತೆ ಮಾತನಾಡ್ತಿಲ್ವಲ್ಲ, ಅದೇ ಬೇಜಾರು ನನಗೆ, ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ, ನನಗೆ ಬೇರೆ ಏನು ಕೂಡ ಓಡ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಮಿಂಚು ನೀನೇನು ತಲೆ ಕೆಡಿಸ್ಕೋಬೇಡ, ಮೊದಲು ಇವರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕಂಡು ಹಿಡಿಯೋಣ, ಆಮೇಲೆ ಅವರಿಬ್ಬರನ್ನ ಒಂದು ಮಾಡೋದು ಹೇಗೆ ಅಂತ ಯೋಚನೆ ಮಾಡೋಣ ಅಂತ ಹೇಳ್ತಾರೆ.
ಹಾಗೇನೆ ಅವರಿಬ್ಬರು ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಆನಂದ್ ಅವರು, ನಾನು ಶಾಂತಿ ದೂತರ ಕೈಯಲ್ಲಿ ಬಿಳಿ ಬಾವುಟ ಹಿಡ್ಕೊಂಡು ಹೋಗಿ ಅದಕ್ಕೆ ಹತ್ರ ಮಾತನಾಡ್ತೀನಿ ಅಂತ ಹೇಳ್ತಾರೆ. ಹೋಗು ಹೋಗು, ಅವರು ಕಪ್ಪು ಬಾವುಟನ ಯಾವಾಗ್ಲೂ ರೆಡಿ ಇಟ್ಕೊಂಡಿರ್ತಾರೆ, ಬೇಡ ಕಣು ಅದೆಲ್ಲ ಅಂತ ಗೌತಮ್ ಅವರು ಹೇಳ್ತಾರೆ. ಬೇಡ ಅಂದ್ರೆ ಹೇಗೋ ಒಂದು ಸರಿ ಪ್ರಯತ್ನ ಮಾಡ್ತೀನಿ, ನಾನಷ್ಟೇ ಅಲ್ಲ, ಅಪರ್ಣನ ಜೊತೆ, ಅಪರ್ಣನೂ ಕೂಡ ನನ್ನ ಜೊತೆ ಬರ್ತಾಳೆ, ಹೋಗಿ ಅದಕ್ಕೆ ಜೊತೆ ಮಾತನಾಡ್ತೀವಿ ಕಣೋ, ಇಲ್ಲ ಅಂತ ಹೇಳ್ಬೇಡ ಅಂತ ಹೇಳ್ತಾರೆ. ಆ ರೀತಿ ಹೋಗಿ ಮಾತನಾಡೋ ಹಾಗಿದ್ದಿದ್ರೆ ನಾನೇ ಮಾತನಾಡ್ತಿದ್ದೆ ಅಲ್ವಾ, ನೀವಿಬ್ಬರು ಹೋಗಿ ಮಾತನಾಡಿದ್ರೆ ಅದು ಲಾಭಿ ಆಗುತ್ತೆ. ನನಗೆ ಲವ್ ಬೇಕಾಗಿರೋದು, ಬಲವಂತವಾಗಿ ನಾವು ಏನು ಸಹ ಮಾಡೋಕೆ ಹೋಗಬಾರದು ಕಣೋ, ತನ್ನಷ್ಟಕ್ಕೆ ಬಿಟ್ಟು ಬಿಡಬೇಕು, ಆಗ ಎಲ್ಲ ಸರಿ ಹೋಗುತ್ತೆ, ನೀನು ಸುಮ್ನಿರು, ಏನು ಮಾಡ್ಬೇಡ ಅಂತ ಹೇಳ್ತಾರೆ. ಪ್ಲೀಸ್ ಗೆಳೆಯ, ಹೀಗೆಲ್ಲ ಮಾತನಾಡಬೇಡ, ನಡೀತಾ ಇರೋದೆಲ್ಲ ನೋಡ್ಕೊಂಡು ಸುಮ್ನೆ ಇರೋದಕ್ಕೆ ಹೇಗಾಗುತ್ತೆ, ನಿನ್ನ ಹೆಂಡತಿ ಮಗು ಕಣ್ಣ ಮುಂದೆನೆ ಇದೆ, ಇದ್ರೆ ನೋಡು, ಇಲ್ಲ ಮಾತನಾಡಿಸು, ಹಾಗೂ ಇಲ್ಲ ಅಂತಂದ್ರೆ ಮುದ್ದಾಡು, ಇಲ್ಲ ಅಂತಂದ್ರೆ ಹೇಗೋ ಇದನ್ನೆಲ್ಲ ಸಹಿಸ್ಕೊಂಡಿದ್ದೀಯಾ, ಒಂದೇ ಒಂದು ಸಾರಿ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವೇನೋ, ಬೇಡ ಅಂತ ಹೇಳ್ದೆ ತಾನೆ, ಪದೇ ಪದೇ ಇದರ ಬಗ್ಗೆನೆ ಮಾತನಾಡಿ ಯಾಕೆ ತಲೆ ತಿಂತಾ ಇದೀಯಾ, ಮೊದಲಿಂದ ಎದ್ದು ಹೋಗೋ, ಮೊದಲು ಇಲ್ಲಿಂದ ಎದ್ದು ಹೋಗೋ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಇಲ್ಲ ಗೆಳೆಯ, ನನ್ನ ಮಾತು ಕೇಳು, ಒಂದೇ ಒಂದು ಸಾರಿ ನಾವು ಪ್ರಯತ್ನ ಮಾಡ್ತೀವಿ, ಏನಾಗುತ್ತೋ ನೋಡೋಣ, ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವೇನ ನಿನಗೆ, ಯಾಕೋ ಈ ರೀತಿ ಎಲ್ಲ ತಲೆ ತಿಂತಾ ಇದ್ಯಾ, ಎದ್ದು ಹೋಗೋ ಇಲ್ಲಿಂದ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಆಯ್ತು ಬಿಡಪ್ಪ, ನಾವೇನೋ ಹೋಗ್ಲಿ ಮಾತನಾಡಲ್ಲ, ಅಟ್ಲೀಸ್ಟ್ ನೀನೇ ಹೋಗಿ ಮಾತನಾಡು, ಈಗ ಹೆಂಡತಿ ನಿನ್ನಿಂದ ದೂರ ಇದ್ದಾರೆ, ನೀನು ಮಗನ ಪ್ರೀತಿನೂ ಕೂಡ ಕಳ್ಕೊಂತೀಯ, ಯಾಕೆ ಅಂತಂದ್ರೆ ಚಿಕ್ಕ ಮಕ್ಕಳ ಮನಸ್ಸು ತುಂಬಾನೇ ಸೂಕ್ಷ್ಮ, ಅವರ ಮನಸ್ಸಿನ ಮೇಲೆ ಗಾಯ ಆಗೋದು ಅಷ್ಟು ಸುಲಭವಾಗಿ ವಾಸಿ ಆಗಲ್ಲ, ಕೊನೆ ತನಕ ಇರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳ್ತಾರೆ. ಗೌತಮ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಸಹ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹೌದು ಸ್ನೇಹಿತರೆ, ಹಾಗೆಯೇ ಮುಂದಿನ ಧಾರಾವಾಹಿಯ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.